ನೋಡಿ ಸರ್, ಈ ರಸ್ತೆಗೆ ಬಂದಿರುವಂಥ ಜಾಗ 1.5 ಎಕರೆ 20 ಗುಂಟೆ ಲ್ಯಾಂಡ್ ಒಳಗಡೆ ಕರಾವಿದೆ. ಇದು ಮೈಸೂರು ಹೈವೇ ರೋಡಿಂದ ಒಳಗಡೆಗೆ 1 ಕಿಲೋಮೀಟ್ರ್ ಆಗುತ್ತಾ. ಮಳವಳ್ಳಿಯಿಂದ 8ರಿಂದ 9 ಕಿಲೋಮೀಟ್ರು. ಲ್ಯಾಂಡ್ ಕಡೆ ತೋರಿಸ್ತಿದೆ ನೋಡಿ. ಇದೇ ಲ್ಯಾಂಡು. ಎಲ್ಲ ಫುಲ್ ನೀಲಗಿರಿ ಹಾಕ್ಬಿಟ್ಟಿದ್ದಾರೆ. ಒಂದು ಬೋರ್ವೆಲ್ಲಿದೆ, ಸರ್ವಿಸ್ ಇದೆ. ಹೆಚ್ಚು ಕಮ್ಮಿ ರೋಡ್ಗೆ ಒಂದು 100, 150 ಅಡಿ, 200 ಅಡಿ ಬರ್ತದೆ. ರೋಡ್ಗೆ 200 ಅಡಿ ಬರ್ತದೆ. ಎಲ್ಲ ಫುಲ್ಲು ನೀಲಗಿರಿ ಇದೆ. 1.5 ಎಕರೆ ಪೇಪರು, 20 ಗುಂಟೆ ಕರಾವು. ಬೆಂಗಳೂರಿಂದ 108 ಕಿಲೋಮೀಟ್ರು, ಮಳವಳ್ಳಿಗೆ 8 ಕಿಲೋಮೀಟ್ರ್ ಆಗುತ್ತಾ. ಹೆಚ್ಚು ಉದ್ದ ಜಾಸ್ತಿ ಇದೆ. ಹೆಚ್ಚು ಕಮ್ಮಿ ಒಂದು 1,500 ಅಡಿ ಬರ್ತದೆ. ಅಗಲ ಮಾತ್ರ 200 ಅಡಿ ಬರ್ತದೆ. ನೋಡಿ, ಈ ರಸ್ತೆಗೆ ಬಂದಿರುವಂಥ ಜಾಗ. ಕುಂಟೆ 2 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲ್ ಆಗುತ್ತಾ. ಊರಿಂದ ವಿಲೇಜ್ಗೆ ಹೋಗೋಂಥ ರಸ್ತೆ ಇದು. ಎರಡು ಕಡೆ ಊರು, ಮಧ್ಯೆ ಸೆಂಟ್ರಲ್ ಜಾಗ ಐತೆ ನೋಡಿ. ಕಾಣ್ತಿರೋದೇ ಊರು ನೋಡಿ. ಈ ಕಡೆ ಬೈಕ್ ಬತ್ತೈತಲ್ಲ, ಆ ಕಡೆಗೆ ಹಿಂದಗಡೆಗೆ ಊರು. ಊರಿಗೂ ಮಧ್ಯಕ್ಕೂ ಸೆಂಟ್ರಲ್ ಎರಡು ಕಡೆ ಜಾಗ ಇದೆ. ಕುಂಟೆ 2 ಲಕ್ಷ ಹೇಳ್ತಾರೆ, ನೆಗೋಷಿಯಬಲು.